ಹಲೋ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ವೆಜ್ ಬಿರಿಯಾನಿ. ಇದು ಇದರ ಮುಂದೆ ಚಿಕನ್ ಬಿರಿಯಾನಿ ಕೂಡ ಫೇಲ್ ಆಗುತ್ತೆ. ಯಾರು ನಾನ್ ವೆಜ್ ತಿನ್ನಲ್ವೋ ಅಂಥವ್ರಂತೂ ಈ ರೆಸಿಪಿನ ಪಕ್ಕ ಟ್ರೈ ಮಾಡಲೇಬೇಕು. ತುಂಬ ಟೇಸ್ಟಿ ಆಗುತ್ತೆ. ಯಾವ ಬಿರಿಯಾನಿನೂ ಇದ್ರ ಮುಂದೆ ಫೇಲ್ ಆಗುತ್ತೆ, ಅಷ್ಟೊಂದು ಟೇಸ್ಟಿಯಾಗಿರುತ್ತೆ. ಒಂದು ಸಲ ಅಂತೂ ಟ್ರೈ ಮಾಡೇ ನೋಡಿ. ಹೇಗೆ ಮಾಡೋದು ನೋಡೋಣ ಬನ್ನಿ. ನಾನು ಕಾಲು ಕೆ ಜಿಯಷ್ಟು ತರಕಾರಿ ತಗೊಂಡಿದ್ದೀನಿ, ಒಂದೂವರೆ ಪಾವು ಅಕ್ಕಿ ಅಕ್ಕಿಗೆ. ನೋಡಿ, ಈರುಳ್ಳಿ, ಕ್ಯಾರೆಟು, ಬೀನ್ಸು, ಅವರೆಕಾಯಿ, ಆಲೂಗೆಡ್ಡೆ. ಆಲೂಗೆಡ್ಡೆ ದಪ್ಪ ದಪ್ಪಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಟಮಾಟೊ ಹಣ್ಣು ತೊಗೊಂಡಿದ್ದೀನಿ ಒಂದು ಬೌಲು, ಒಂದು ಬೌಲ್ ಈರುಳ್ಳಿ, ಮೊಸರು ಸ್ವಲ್ಪ, ಐದು ಮೆಣಸಿನ್ಕಾಯಿ ತಗೊಂಡಿದ್ದೀನಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸಾಂಬಾರು ಸೊಪ್ಪು, ಪುದೀನ, ಮೆಂತ್ಯ ಸೊಪ್ಪು, ಚಕ್ಕೆ ಲವಂಗ, ಆಯಿಲ್, ಧನಿಯಾ ಪೌಡರ್, ಮೆಣಸಿನ ಪುಡಿ, ಅರಿಶಿನ ಪೌಡರ್, ಸಾಲ್ಟು. ಕುಕ್ಕರ್ನ ನಾನು ಬಿಸಿ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಬಿಸಿಯಾಗಿದೆ ನೋಡಿ, ಅದಕ್ಕೆ ಚಕ್ಕೆ ಲವಂಗ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನನ್ನ ಬಾಯಲ್ಲಿ ಹೇಳಿದರೆ ಮಾತ್ರ ಗೊತ್ತಾಗಲ್ಲ ನಿಮಗೆ, ನೀವು ಮನೇಲಿ ಒಂದು ಸಲ ಟ್ರೈ ಮಾಡಿ, ಪಕ್ಕ ಪಕ್ಕ ಇಷ್ಟ ಆಗುತ್ತೆ ನಿಮಗೆ, ಅಷ್ಟೊಂದು ಟೇಸ್ಟಿಯಾಗಿರುತ್ತೆ ಈ ಬಿರಿಯಾನಿ. ಅದಕ್ಕೆ ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡಿರೋ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ತುಂಬ ಉದ್ದುದ್ದಕ್ಕೆ ಸ್ಲೈಸ್ ಥರ ಕಟ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಸೌಟಲ್ಲಿ ತಿರುಗಿಸ್ಕೊಂಡಿದ್ದೀನಿ. ನೋಡಿ, ಇಷ್ಟು ಸಾಫ್ಟ್ ಆಗೋದು ಆದಾಗ ಅದಕ್ಕೆ ಮೆಣಸಿನ್ಕಾಯಿ ಹಾಕ್ಕೋಬೇಕು. ಮೆಣಸಿನ್ಕಾಯಿ ಮುಂದ್ಗಡೆ ಬರೀ ತೊಟ್ಟು ಮುರ್ ಮುರ್ಕೊಂಡಿರೋದು. ನೋಡಿ, ಸಾಫ್ಟ್ ಇದ್ದಾಗಲೇ ಇದೆಲ್ಲ ಹಾಕ್ಕೋಬೇಕು. ಸ್ವಲ್ಪ ಸಾಂಬಾರು ಸೊಪ್ಪು ಫುಲ್ ಹಾಕ್ಕೊಂಡಿಲ್ಲ ನಾನು, ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಇಟ್ಕೊಂಡಿದ್ದೀನಿ. ಸ್ವಲ್ಪ ಪುದೀನ, ಸ್ವಲ್ಪ ಮೆಂತ್ಯ ಸೊಪ್ಪು ನೋಡಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಈ ಥರ ಸೌಟಲ್ಲಿ ಚೆನ್ನಾಗಿ ತಿರುಗಿಸ್ಕೋಬೇಕು. ತಿರುಗಿಸ್ಕೊಂಡು ಸ್ವಲ್ಪ ಹೊತ್ತು ನೋಡಿ, ಈ ಥರ ಸ್ವಲ್ಪ ಎಲ್ಲ ಗೋಲ್ಡನ್ ಬ್ರೌನ್ ಆಗಿದೆ ಅಲ್ವಾ ಈರುಳ್ಳಿ ಎಲ್ಲ. ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಫೋರ್ ಟೇಬಲ್ ಸ್ಪೂನ್ ತಗೊಂಡಿದ್ದೀನಿ ನಾನು. ಫ್ರೆಶ್ ಆಗಿರೋದು ತಗೊಳ್ಳಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅಂಗಡಿದು ಮಾತ್ರ ಹಾಕಬೇಡಿ, ಚೆನ್ನಾಗಾಗುತ್ತೆ ಟೇಸ್ಟು. ಫ್ರೆಶ್ ಆಗಿರೋದು ಹಾಕ್ಕೊಂಡ್ರೆ ಮನೆಯಲ್ಲೇ ಮಾಡ್ಕೊಂಡು. ಮತ್ತೆ ಉಳಿದಿತ್ತಲ್ಲ ಪುದೀನ, ಮೆಂತ್ಯ ಸೊಪ್ಪು, ಸಾಂಬಾರು ಸೊಪ್ಪು ಎಲ್ಲ ಹಾಕ್ಕೊಂಡು ಮತ್ತೆ ಅದಕ್ಕೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಫುಲ್ಲು. ಸ್ವಲ್ಪ ಎತ್ತಿ ಇಟ್ಕೋಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ಮೇಲೆ ಹಾಕ್ಕೋಬೇಕು.
ಹಾಕ್ಕೊಂಡು ಈ ಥರ ತಿರುಗಿಸ್ಕೊಂಡಿದ್ದೀನಿ. ಮತ್ತು ಸೌಟಲ್ಲಿ ಚೆನ್ನಾಗಿ ತಿರುಗಿಸ್ಕೊಂಡು ಅದಕ್ಕೆ ಸ್ವಲ್ಪ ಹೊತ್ತು ಸ್ವಲ್ಪ ಹೊತ್ತಾದಮೇಲೆ ಮೊಸರು ಮೊಸರು ಹಾಕ್ಕೋಬೇಕು. ಮೊಸರು ಸ್ವಲ್ಪನೇ ತಗೊಳ್ಳಿ, ಒಂದು ಕಾಲು ಲೀಟರಲ್ಲಿ ಸ್ವಲ್ಪ ತಗೊಂಡಿರೋದು ಅಷ್ಟೇ. ಸ್ವಲ್ಪ ತಗೊಂಡು ಚೆನ್ನಾಗಿ ಇದ್ರ ಸ್ಮೆಲ್ ಇದ್ರ ಸ್ಮೆಲ್ಲೆಲ್ಲ ಹೋಗಬೇಕು. ಮೊಸರು ಸ್ಮೆಲ್ಲು ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸ್ಮೆಲ್ಲು ಎಲ್ಲ ಹೋಗಿ ಈ ಥರ ನೋಡಿ ಆಯಲ್ ಆಯಲ್ ಸ್ವಲ್ಪ ಮೇಲ್ಗಡೆ ಬಿಡುತ್ತೆ. ಆವಾಗ ಧನಿಯಾ ಪೌಡರು, ಮೆಣಸಿನ ಪುಡಿ, ಅರಿಶಿನ ಪೌಡರ್, ಸಾಲ್ಟ್ ಎಲ್ಲ ಹಾಕ್ಕೊಂಡು ಮತ್ತೆ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಈ ಥರ ಸೌಟಲ್ಲಿ ತಿರುಗಿಸ್ಕೊಂಡು ನೋಡಿ ಈ ಥರ ಮಸಾಲೆ ಈ ಥರ ಆಗಿದೆ. ಆಯಿಲೆಲ್ಲ ಈ ಥರ ಮೇಲ್ಗಡೆ ಬಂದಮೇಲೆ ನಾವು ಟೊಮಾಟೊ ಏನು ತೊಗೊಂಡಿದ್ದೆ, ಟೊಮಾಟೊನೂ ಅಷ್ಟೇ ಮೂರು ದಪ್ಪಗಿರೋ ಟೊಮಾಟೊ ತೊಗೊಂಡಿದ್ದೀನಿ. ಅದನ್ನು ಸಹ ಸ್ಲೈಸ್ ರೀತಿ ಕಟ್ ಮಾಡ್ಕೊಂಡು ನೋಡಿ ಈ ಥರ ಸಾಫ್ಟ್ ಆಗಬೇಕು ಟಮಾಟೆ ಟಮಾಟೆ ಹಣ್ಣೆಲ್ಲ. ಸಾಫ್ಟ್ ಆದಮೇಲೆ ಅದಕ್ಕೆ ಏನೇನು ತರಕಾರಿ ತೊಗೊಂಡಿದ್ದೆ ಅದೆಲ್ಲ ಹಾಕ್ಕೋತೀನಿ. ನಾನು ಕ್ಯಾರೆಟ್ ಮತ್ತು ಬೀನ್ಸ್ ಸಣ್ಣದಾಗೆ ಕಟ್ ಮಾಡ್ಕೊಂಡಿದ್ದೀನಿ. ಆಲೂಗೆಡ್ಡೆ ದಪ್ಪನೇ ಇರಲಿ ನೋಡಿ ಈ ಥರ ಹಾಕ್ಕೊಂಡು ಅದನ್ನು ಸೌಟಲ್ಲಿ ಈ ಥರ ತಿರ್ಗಿಸ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಹೊತ್ತು ಹಾಗೇನೆ ನೀರೇನೂ ಹಾಕ್ದೇನೆ ಸ್ವಲ್ಪ ಹೊತ್ತು, ನಾನು ಕುಕ್ಕರ್ನ ಲಿಡ್ನ ಪೂರ್ತಿ ಕ್ಲೋಸ್ ಮಾಡ್ತಿಲ್ಲ, ಸುಮ್ಮನೆ ಮೇಲ್ಗಡೆ ಮುಚ್ಚಿರೋದು ಅಷ್ಟೇ. ನೋಡಿ ಈ ಥರ ಆಯಿಲೆಲ್ಲ ಮೇಲ್ಗಡೆ ಬಿಡುತ್ತೆ. ಸ್ವಲ್ಪ ಹೊತ್ತು ಈ ಥರ ಕುಕ್ ಮಾಡ್ಕೋಬೇಕು. ವೆಜಿ ವೆಜಿಟೇಬಲ್ಸ್ ಎಲ್ಲ ಏನೇನು ತಗೊಂಡಿದ್ದೀವಿ ಅದು ಅದೆಲ್ಲ ಈ ಥರ ಸ್ವಲ್ಪ ಹೊತ್ತು ಕುಕ್ ಮಾಡ್ಕೊಂಡು ಎರಡು ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ ನಾನು. ಒಂದೂವರೆ ಕಪ್ ಒಂದೂವರೆ ಪಾವು ಅಕ್ಕಿಗೆ ಎರಡು ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಈ ಥರ ಕುದಿ ಬರಬೇಕು. ಆವಾಗ ಅಕ್ಕಿನ ನಾವು ಫಸ್ಟೇ ನೆನೆಸ್ಕೊಂಡು ಇಟ್ಕೋಬೇಕು. ಒನ್ ಒನ್ ಅವರ್ ಇಲ್ಲಾಂದರೆ ಅರ್ಧ ಗಂಟೆ ಆದರೂ ನೆನೆಸ್ಕೋಬೇಕು. ನಾನು ಫಸ್ಟೇ ಅರ್ಧ ಗಂಟೆ ನೆನೆಸ್ಕೊಂಡಿದ್ದೆ ಅಷ್ಟೇ. ಹಾಕ್ಕೊಂಡು ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ ಈ ಥರ ಮಿಕ್ಸ್ ಮಾಡ್ಕೊಂಡು ಫಸ್ಟೇ ನೀವು ಇದನ್ನು ನೋಡಿ ಈ ಥರ ಒಂದು ಸ್ವಲ್ಪ ತಗೊಂಡು ನೀರ ಉಪ್ಪೆಲ್ಲ ಸರಿ ಇದೆಯಾ ಅಂತ ನೋಡ್ಕೋಬೇಕು. ಉಪ್ಪು ಖಾರ ಏನಾದರೂ ಕಡಿಮೆ ಇದ್ದರೆ ಹಾಕ್ಕೊಂಡು ಮತ್ತೆ ತಿರುಗಿಸ್ಕೊಂಡು, ನನಗೆ ಸ್ವಲ್ಪ ಸಾಲ್ಟ್ ಕಡಿಮೆ ಆಗಿತ್ತು, ಅದಕ್ಕೆ ಅದಕ್ಕೆ ಹಾಕ್ಕೊಂಡೆ. ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಎರಡು ವಿಷಲ್ ತಗೊಂಡಿದ್ದೀನಿ ನಾನು. ಈ ಥರ ನೋಡಿ ಎರಡೇ ವಿಷಲ್ ತಗೊಂಡಿರೋದು ಸಾಕು.
ಓಪನ್ ಮಾಡ್ಕೊಂಡು ಈಗ ವಿಷಲ್ ಹೋದ್ಮೇಲೆ ನೋಡಿ ಎಷ್ಟು ಪರ್ಫೆಕ್ಟಾಗಿ ಎರಡು ಗ್ಲಾಸ್ ನೀರು ಸರಿಯಾಗಿ ಹಿಡಿದಿದೆ ಒಂದೂವರೆ ಪಾಯ್ ಪಾವು ಅಕ್ಕಿಗೆ. ನೋಡಿ ಕರೆಕ್ಟಾಗಿದೆ, ರೆಡಿಯಾಗಿದೆ. ನೋಡಿ ಡಿಶ್ ಔಟ್ ಮಾಡ್ಕೊಂಡಿದ್ದೀನಿ. ನನ್ನ ವೀಡಿಯೋ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಪ್ಲೀಸ್ ಇದೇ ಥರ ಸಪೋರ್ಟ್ ಮಾಡಿ. ನನ್ನ ವೀಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.